ಹಾಯ್ ಫ್ರೆಂಡ್ಸ್, ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಎರಡು ರೂಪಾಯಿ ಬ್ರೂ ಪುಡಿನಲ್ಲಿ ನಾನು ಫೇಶಿಯಲ್ ಮಾಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಅಂತ ನೋಡೋಣ. ಇದೊಂದೇ ಒಂದು ಆಯಿಲ್ ಇದ್ರೆ ಸಾಕು, ತುಂಬಾನೇ ಗ್ಲೋ ಬರುತ್ತೆ. ಕಾಫಿ ಪೌಡ್ರ್ ಮುಖ್ಯ ಅಲ್ಲ ಇಲ್ಲಿ, ನಮಗೆ ಈ ಆಯಿಲ್ ಮುಖ್ಯ. ಈ ಆಯಿಲ್ ಯಾವುದು ಅಂತಂದರೆ ಕೊಬ್ಬರಿ ಎಣ್ಣೆ, ಮಾಮೂಲಿ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ ನಾನಿಲ್ಲಿ. ಒಂದು ಅರ್ಧ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಹಾಗೆಯೇ ಒಂದು ಎರಡು ರೂಪಾಯಿದು ಬ್ರೂ ಪೌಡ್ರ್ ತಗೊಂಡಿದ್ದೀನಿ. ಒಂದು ಅರ್ಧ ಹೋಳು ನಿಂಬೆ ಹಣ್ಣನ್ನು ತಗೊಂಡಿದ್ದೀನಿ ನಾನು. ಅರ್ಧ ಹೋಳು ನಿಂಬೆ ಹಣ್ಣು ಬೇಡ, ಒಂದೆರಡು ಒಂದು ನಾಲ್ಕು ಡ್ರಾಪ್ ಆದರೆ ಸಾಕು. ನೋಡಿ, ನಾನು ಈ ಫೇಶಿಯಲ್ ಎಲ್ಲ ಮಾಡೋದಕ್ಕೂ ಮುಂಚೆಲೇ ಯಾವುದೇ ಕ್ರೀಮ್ ಬಳಸಿಲ್ಲ, ನೋಡ್ಬೋದು ನೀವು. ನೋಡಿ, ಇದು ಆಯಿಲ್ ಸ್ಕಿನ್ನು, ಡ್ರೈ ಸ್ಕಿನ್ ಇರೋರೆಲ್ಲ ಬಳಸ್ಬೋದು. ಗಂಡಸರು, ಗಂಡು ಮಕ್ಕಳು, ಹೆಣ್ಮಕ್ಳು ಎಲ್ಲ ಬಳಸ್ಬೋದು. ಸಣ್ಣ ಮಕ್ಕಳು ಕೂಡ ಬಳಸ್ಬೋದು. ಯಾವುದೇ ಸ್ಕಿನ್ ಎಫೆಕ್ಟ್ ಯಾವುದೂ ಆಗೋದಿಲ್ಲ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ನಾನು ಕಾಫಿ ಪೌಡ್ರ್ ತಗೊಂಡು, ಇದೇ ಕಾಫಿ ಪೌಡ್ರ್ ತಗೋಬೇಕು ಅನ್ನೋದೇನಿಲ್ಲ, ನಿಮ್ಮ ಮನೇಲಿ ಯಾವ್ದಿರುತ್ತೆ ಅದನ್ನು ಕಾಫಿ ಪೌಡ್ರ್ ತಗೊಳ್ಳಿ. ಹಾಗೆ ನಾನಿಲ್ಲಿ ಒಂದೆರಡು ಡ್ರಾಪ್ ಅಷ್ಟು ಕೊಬ್ಬರಿ ಎಣ್ಣೆ ತಗೋತಾ ಇದ್ದೀನಿ ನೋಡಿ. ಹಾಗೆ ಸ್ವಲ್ಪ ಒಂದು ನಾಲ್ಕೈದು ಡ್ರಾಪ್ ಅಷ್ಟು ನಿಂಬೆ ರಸ ತಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ನೋಡಿ, ಕ್ರೀಮ್ ಥರ ರೆಡಿ ಆಯ್ತು ಈಗ ಇದು. ಇವಾಗ ಅಪ್ಲೈ ಮಾಡೋಣ. ನೋಡ್ಬೋದು, ನನ್ನ ಸ್ಕಿನ್ನಲ್ಲಿ ನಾನು ಯಾವುದೇ ಕ್ರೀಮ್ ಆಗಲಿ ಏನೋ ಆಗಿ ಬಳಸಿಲ್ಲ, ಫೇಸ್ ವಾಶ್ ಮಾಡಿದ್ದೀನಿ ಅಷ್ಟೇ. ಇವಾಗ ಇದನ್ನು ನೋಡಿ ಈ ರೀತಿ ತಗೊಂಡು ಅಪ್ಲೈ ಮಾಡೋಣ. ಇದು ಏನಪ್ಪ ಅಂತಂದರೆ, ತುಂಬ ಜನ ಸ್ಕ್ರಬ್ಬನ್ನ ಒಂದು ಹತ್ತು ನಿಮಿಷದವರೆಗೂ ಮಾಡ್ತಾರೆ. ಅಷ್ಟು ಹೊತ್ತು ಮಾಡಬಾರ್ದು ಸ್ಕ್ರಬ್ಬನ್ನ, ಯಾಕಂದರೆ ನಮ್ಮ ಸ್ಕಿನ್ನು ಸ್ಮೂತ್ ಇರುತ್ತೆ, ಎಫೆಕ್ಟ್ ಆಗುತ್ತೆ ಅಷ್ಟು ಹೊತ್ತು ಮಾಡೋದ್ರಿಂದ. ಒಂದು ನಮಗೆ ನಮ್ಮ ಮುಖನ ನೋಡ್ಕೊಬೇಕು ನಾವು. ಎಸ್ ಒಂದು ಒಂದು ನಿಮಿಷ ಎರಡು ನಿಮಿಷ ಅಷ್ಟೇ, ಜಾಸ್ತಿ ಮಾಡಬಾರ್ದು. ಅವರವರ ಸ್ಕಿನ್ ಹೇಗಿರುತ್ತೆ ಆ ರೀತಿ ಮಾಡ್ಕೊಬೇಕು. ನಾವಿದನ್ನು ನೋಡಿ, ಬೇ ಇದು ಡ್ರೈ ಆದಮೇಲೆ ನಮ್ಮ ಬೇಡದೇ ಇರೋ ಕೂದಲು ಕೂಡ ರಿಮೂವ್ ಮಾಡುತ್ತೆ. ಈ ರೀತಿ ಎಲ್ಲ ಕಡೆ ಹಚ್ಕೊಳ್ಳಿ. ಸಡನ್ಲಿ ನಾವೆಲ್ಲಾದರೂ ಹೋಗಬೇಕು ಫಂಕ್ಷನ್ಗೆ, ಪಾರ್ಲರ್ಗೆ ಹೋಗಿಲ್ಲ ಅನ್ನೋ ಟೈಮಲ್ಲಿ ಕೂಡ ನೀವು ಇದನ್ನು ಯೂಸ್ ಮಾಡಿ, ತುಂಬ ರಿಸಲ್ಟ್ ಬರುತ್ತೆ, ತಕ್ಷಣವೇ ಗ್ಲೋ ಬರುತ್ತೆ.
ನೋಡ್ಬೋದು, ಕಣ್ಣಿನ ಮೇಲೆ ಎಲ್ಲ ಕಡೆ ಅಪ್ಲೈ ಮಾಡಿದ್ದೀನಿ ನಾನು. ಒಂದು ಹತ್ತು ನಿಮಿಷ ಈ ರೀತಿ ಮಸಾಜ್ ಮಾಡಿ.
Side start ಹೌದಾ?
ಈ ರೀತಿ ಚೆನ್ನಾಗೆಲ್ಲ ಮಸಾಜ್ ಮಾಡಿ. ಜಾಸ್ತಿ ಪ್ರೆಸ್ ಮಾಡಿ ಮಸಾಜ್ ಮಾಡೋದು ಬೇಡ, ಒಂದು ನಾಲ್ಕು ಬೆರಳಲ್ಲಿ ಮಸಾಜ್ ಮಾಡಿ ಸಾಕು. ತುಂಬಾ ಗ್ಲೋ ಬರುತ್ತೆ ನೋಡಿ. ವಾರದಲ್ಲಿ ನಮಗೆ ಟೈಮ್ ಇರುವಾಗ ಒಂದು ಹತ್ತು ನಿಮಿಷ ನಮಗೋಸ್ಕರ ಟೈಮ್ ಕೊಟ್ಕೋಬೇಕು ನಾವು. ಈ ರೀತಿ ಏನಾದರೂ ನಮಗೋಸ್ಕರ ಮಾಡ್ಕೋಬೇಕು ಅಂದಾಗ ವಾರದಲ್ಲಿ ಎರಡು ದಿನ ಒಂದು ಹತ್ತು ಹತ್ತು ನಿಮಿಷ ಟೈಮ್ ಕೊಡಿ, ನಮ್ಮ ಫೇಸ್ ಕೂಡ ತುಂಬಾ ಗ್ಲೋ ಬರುತ್ತೆ. ಇವಾಗ ನೋಡಿ, ಒಂದು ನಿಮಿಷ ನಮ್ಮ ಸ್ಕ್ರಬ್ ಮಾಡಿದ್ಮೇಲೆ ಈ ರೀತಿ ನೋಡಿ, ಈ ರೀತಿ ಸ್ಕ್ರಬ್ ಮಾಡಿದ್ಮೇಲೆ ಒಂದು ಐದು ನಿಮಿಷ ಆರೋದಕ್ಕೆ ಬಿಡೋಣ. ಗಾಳಿಲಿ ಹಾರಬೇಕು ಇದು ಸ್ವಲ್ಪ. ಆಯಿಲು ಒಣಗಲ್ಲ, ಅದಕ್ಕೆ ಒಂದು ಎರಡು ಒಂದು ಐದು ನಿಮಿಷ ಅದು ಗಾಳಿ ಬರ್ತಕ್ಕೆ ಹಾರಲಿ. ನಾವೆಲ್ಲಾದರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ನಾವು ಪಾರ್ಲರ್ಗೆಲ್ಲ ಹೋಗಿಲ್ಲ ಅಂದರೆ ದಿಢೀರಂತ ನಾವೇ ಮಾಡ್ಕೊಂಡಾಗ ನಮ್ಮ ಸ್ಕಿನ್ ಗ್ಲೋ ಬಂದಾಗ ಒಂಥರ ತುಂಬಾ ಖುಷಿ ಇರುತ್ತೆ. ಈ ರೀತಿ ಎಲ್ಲ ಟ್ರೈ ಮಾಡಿ ನೋಡಿ.
ಇವಾಗ ನೋಡಿ, ನಾನು ಒಂದು ಕಡೆ ಮುಖನ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಐದು ನಿಮಿಷ ಆಗಿದೆ. ಇವಾಗ ನೋಡ್ಬೋದು ಅಂಟುತ್ತಾ ಇದೆ. ಟಿಶ್ಯೂ ಪೇಪರಲ್ಲಾದರೂ ವಾಶ್ ಮಾಡಿ, ಇಲ್ಲ ಅಂತಂದರೆ ಹೋಗಿ ವಾಶ್ ಮಾಡ್ಕೊಂಡು ಬನ್ನಿ. ನಾನು ಒಂದು ಕಡೆ ಮುಖನ ತೋರಿಸ್ತೀನಿ ಟಿಶ್ಯೂ ಪೇಪರಲ್ಲಿ, ಆಮೇಲೆ ವಾಶ್ ಮಾಡ್ಕೊ ಬರ್ತೀನಿ. ನೋಡಿ ಸ್ಕಿನ್ ಎಷ್ಟು ಬ್ರೈಟಾಗಿ ಕಾಣಿಸ್ತಿದೆ ಅಂತ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ. ಈಗ ನಾನು ಫುಲ್ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ಬೋದು ನೀವು ಯಾವ ರೀತಿ ಕಾಣಿಸ್ತಿದೆ ಅಂತ ನನ್ನ ಫೇಸ್ ಇವಾಗ. ಕೊಬ್ಬರಿ ಎಣ್ಣೆ ಮತ್ತು ಕಾಫಿ ಪೌಡ್ರಿಂದ ನನ್ನ ಸ್ಕಿನ್ ನೋಡಿ ಯಾವ ರೀತಿ ಗ್ಲೋ ಬಂದಿದೆ ಅಂತ. ನೋಡಿ, ಇವಾಗ ಒಂದು ಬಟ್ಟಿಟ್ಟು ತೋರಿಸ್ತೀನಿ ನಾನು ನಿಮಗೆ ಫೇಸ್ನ.
ಸರಿ ಮಾಡ್ಕೊಳ್ಳಿ.
ನೋಡಿ ಸ್ಕಿನ್ ಯಾವ ರೀತಿ ಕಾಣಿಸ್ತಿದೆ ಅಂತ. ನಾನು ಅಪ್ಲೈ ಮಾಡೋದಕ್ಕೂ ಮುಂಚೆನೇ ಯಾವ ರೀತಿ ಇತ್ತು ನನ್ನ ಸ್ಕಿನ್ನು, ಇವಾಗ ಯಾವ ರೀತಿ ಇದೆ ಅಂತ ನೋಡಿ. ಎಷ್ಟು ಗ್ಲೋ ಬಂದಿದೆ ಅಲ್ವಾ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.